Hi friends, Uma farmer ಚಾನಲ್ಗೆ ಸ್ವಾಗತ.
ಹಾಂ, ಬರೀ ವರ್ಷ ಆಗ್ಯದ.
ಏನಾರ ಸಬ್ಸ್ಕ್ರೈಬ್ ಮಾಡಿಲ್ರಿ, ಸಬ್ಸ್ಕ್ರೈಬ್ ಮಾಡಿರಿ. ಇದು ನಮ್ಮ ಮನೆ ದೇವ್ರಿ, ಕುಲದೇವತೆ ದರಿದೇವರ ಕನಂಬಡೆ ಅಂತ ಹೇಳ್ರಿ. ದೇವ್ರಿಗೆ ಹೋಗ್ತೀವಿ. ಇದು ಜಕ್ಕವನ ಗುಡಿ ತೆಕ್ರಿ. ನೋಡ್ರಿ, ತೆಂಗಿನಕಾಯಿ ಬೇಸಿಗೆ ಬರ್ತದೆ ನೋಡ್ರಿ. ತೆಂಗಿನಕಾಯಿ ಎಲ್ಲ ಭಾಳ ತುಟ್ಟಿ ಆಗಿದಾವ್ರಿ, ಮೂವತ್ತು ಮೂವತ್ತೈದು ರೂಪಾಯಿ ಒಂದ್ರಿ. ಸೊ ತೆಂಗಿನಕಾಯಿ ಎಲ್ಲ ತಗೊಂಡು ಜಕ್ಕವನ ಗುಡಿಯಾಗ ಫಸ್ಟ್ ಹೋಗ್ತಾರೆ. ಅಲ್ಲಿ ಎಲ್ಲ ಪೂಜಾರಿ ಇರ್ತಾರೆ ನೋಡ್ರಿ, ಅವ್ರ ಕಡೆ ಹೊಸ ಕಾರ್ ಗಾಡಿ ಪೂಜೆ ಮಾಡಿಸಿದೀವ್ರಿ. ಪೂಜೆ ಮಾಡಿ ಆರತಿ ಬೆಳಗಿ ತೆಂಗಿನಕಾಯಿ ಎಲ್ಲ ಗಾಡಿ ಕೊಡದ್ರಿ ಪೂಜಾರಿಗೆ ಎಲ್ಲ ಪೂಜೆ ಮಾಡ್ರಿ. ನಂತರ ಇನ್ನು ಜಕ್ಕವನ ಗುಡಿ ಆಯ್ತು. ನೆಕ್ಸ್ಟ್ ದರಿದೇವರ ಮೇಲೆ ಕಟ್ಟಿಗಳೆಲ್ಲ ಭಾಳ ಅದಾವ್ರಿ. ಸೊ ಕಟ್ಟಿ ಏರೋ ತನಕ ಅಂದ್ರ ಹೈರಾಣ ಆಗಿ ಹೋಯ್ತು. ಕಟ್ಟಿ ಏರ್ದೀವ್ರಿ. ನಂತರನ ಮೇಲೆ ನೋಡ್ರಿ ಕುದುರೆ ದರ್ಶನ ಆಯ್ತು ರೀ. ಕುದುರೆ ಮುಂದೆ ಇರ್ತೈತ್ರಿ. ಸೊ ಅದಾದ ನಂತರ ಇದು ನೋಡ್ರಿ ದೇವ್ರಿ. ಇದು ನಮ್ಮ ಕುಲದೇವತ ದರಿದೇವ್ರಿ. ಅಲ್ಲಿ ಎಲ್ಲ ದರ್ಶನ ಆಯ್ತು ರೀ. ಅಷ್ಟ್ರೊಳಗೆ ಅಲ್ಲೊಂದು ಸಂದ್ರಾಗ ನಿಂತ ನಾಯಿ ತನ್ನ ಮಗುಗೆ ಹಾಲು ಕುಡ್ಸಕತ್ತಿತ್ತು ರೀ. ನಂತರ ನಾವು ಎಲ್ಲ ಫೋಟೋ ಕ್ಲಿಕ್ ಮಾಡ್ಕೊಂಡೀವ್ರಿ. ಇವ್ರು ನಮ್ಮ ಯಜಮಾನ್ರಿ, ಇವ್ರು ನಮ್ಮ ಸಣ್ಣ ಅತ್ಯ ಮಾಮ ರೀ. ಹಾಗೆ ಸುಮ್ಮನೆ ಅತ್ಯ ಮತ್ತು ನಾನು ರೀ ಹಾಗೆ ಫೋಟೋ ಕ್ಲಿಕ್ ಮಾಡ್ಕೊಂಡು ಬಂದೀವಿ ರೀ. Thank you.